ಸಮುದ್ರದಲ್ಲಿ ಮುಳುಗಿರುವ ಕೃಷ್ಣನ ನಗರ ದ್ವಾರಕೆಯ ಬಗ್ಗೆ ಪುರಾವೆಗಳನ್ನು ಸಂಗ್ರಹಿಸಲಿದೆ ಎಎಸ್ಐ. ಶೋಧ ಕಾರ್ಯ ಆರಂಭ. ಶೀಘ್ರದಲ್ಲೇ ಬಹಿರಂಗಗೊಳ್ಳಲಿದೆ ನೀರೊಳಗಿನ ದ್ವಾರಕಾ ನಗರದ ರಹಸ್ಯ. ಸಮುದ್ರದಲ್ಲಿ ಮುಳುಗಿರುವ ಶ್ರೀಕೃಷ್ಣನ ನಗರ ದ್ವಾರಕೆಯ ಬಗೆಗೆ ಹೆಚ್ಚಿನ ವಿಚಾರಗಳನ್ನು ತಿಳಿಯಲು ಭಾರತೀಯ ಪುರಾತತ್ವ ಸರ್ವೇಕ್ಷಣಾ ಇಲಾಖೆ ಅಂದರೆ ಎಎಸ್ಐ ಅನ್ವೇಷಣೆಯನ್ನು ಪ್ರಾರಂಭಿಸಿದೆ. ಇದು ದ್ವಾರಕಾ ನಗರಕ್ಕೆ ಸಂಬಂಧಿಸಿದ ರಹಸ್ಯಗಳನ್ನು ಬಹಿರಂಗಪಡಿಸಲಿದೆ. ಎಎಸ್ಐ ಹೆಚ್ಚುವರಿ ಮಹಾನಿರ್ದೇಶಕ ಪ್ರಾಧ್ಯಾಪಕ ಅಲೋಕ್ ತ್ರಿಪಾಠಿ ನೇತೃತ್ವದ ಐವರು ಪುರಾತತ್ವ ಶಾಸ್ತ್ರಜ್ಞರ ತಂಡವು ಫೆಬ್ರವರಿ ಹದಿನೆಂಟರಂದು ದ್ವಾರಕೆಯ ಕರಾವಳಿಯಲ್ಲಿ ನೀರೊಳಗಿನ ಹುಡುಕಾಟವನ್ನು ಪ್ರಾರಂಭಿಸಿತು. ತಂಡದಲ್ಲಿ ಉತ್ಖನನ ಮತ್ತು ಪರಿಶೋಧನೆ ನಿರ್ದೇಶಕ ಎಚ್ ಕೆ ನಾಯಕ್, ಸಹಾಯಕ ಅಧೀಕ್ಷಕಿ ಪುರಾತತ್ವ ಶಾಸ್ತ್ರಜ್ಞೆ ಡಾಕ್ಟರ್ ಅಪರಾಜಿತಾ ಶರ್ಮಾ, ಪೂನಂ ಬಿಂದ್ ಮತ್ತು ಬಾಲಬ್ ಇದ್ದಾರೆ. ಪ್ರಾಥಮಿಕ ತನಿಖೆಗಾಗಿ ಗೋಮತಿ ಬಳಿಯ ಪ್ರದೇಶವನ್ನು ಆಯ್ಕೆ ಮಾಡಲಾಗಿದೆ. ಗಮನಾರ್ಹವಾಗಿ ಈ ತಂಡದಲ್ಲಿ ಹೆಚ್ಚಿನ ಸಂಖ್ಯೆಯ ಮಹಿಳಾ ಪುರಾತತ್ವ ಶಾಸ್ತ್ರಜ್ಞರು ಕೂಡ ಸೇರಿದ್ದಾರೆ. ಅವರು ಕೂಡ ನೀರೊಳಗಿನ ತನಿಖೆಯಲ್ಲಿ ಸಕ್ರಿಯವಾಗಿ ಭಾಗವಹಿಸುತ್ತಿದ್ದಾರೆ. ಎಎಸ್ಐ ಪ್ರಕಾರ ಈ ಪರಿಶೋಧನೆಯ ಮೂಲಕ ದ್ವಾರಕಾ ನಗರದ ಸಾಂಸ್ಕೃತಿಕ ಮತ್ತು ಐತಿಹಾಸಿಕ ಪುರಾವೆಗಳನ್ನು ಸಂಗ್ರಹಿಸಲಾಗುತ್ತದೆ. ಭಾರತದ ಶ್ರೀಮಂತ ಸಾಂಸ್ಕೃತಿಕ ಪರಂಪರೆಯನ್ನು ರಕ್ಷಿಸುವ ಎಎಸ್ಐಯ ಧ್ಯೇಯದಲ್ಲಿ ಈ ನೀರೊಳಗಿನ ಪರಿಶೋಧನೆಯು ಒಂದು ಪ್ರಮುಖ ಹೆಜ್ಜೆಯಾಗಿದೆ. ದ್ವಾರಕೆಯಲ್ಲಿ ಕಡಲಾಚೆಯ ಸಮೀಕ್ಷೆಗಳು ಮತ್ತು ತನಿಖೆಗಳನ್ನು ಕೈಗೊಳ್ಳಲು ಎಎಸ್ಐಯ ನವೀಕರಿಸಿದ ಅಂಡರ್ ವಾಟರ್ ಆರ್ಕಿಯಾಲಜಿ ವಿಂಗ್ ಅನ್ನು ಇತ್ತೀಚೆಗೆ ಪುನರುಜ್ಜೀವನಗೊಳಿಸಲಾಗಿದೆ. ಏನಿದು ಯುಎಡಬ್ಲ್ಯೂ? ವಾಸ್ತವವಾಗಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಯುಎಡಬ್ಲ್ಯೂ ನೀರೊಳಗಿನ ಪುರಾತತ್ವಶಾಸ್ತ್ರದ ಸಂಶೋಧನೆಯಲ್ಲಿ ಮುಂಚೂಣಿಯಲ್ಲಿದೆ. ಎರಡು ಸಾವಿರದ ಒಂದರಿಂದ ಈ ವಿಭಾಗವು ಬಂಗಾರಂ ದ್ವೀಪ, ಮಹಾಬಲಿಪುರಂ, ದ್ವಾರಕಾ, ಡೆಮಾಕ್ರಸಿ ದ್ವೀಪದಂತಹ ಸ್ಥಳಗಳಲ್ಲಿ ಪರಿಶೋಧನೆಗಳನ್ನು ನಡೆಸುತ್ತಿದೆ. ಇದಕ್ಕೂ ಮೊದಲು ಯುಎಡಬ್ಲ್ಯೂವು ಎರಡು ಸಾವಿರದ ಐದರಿಂದ ಎರಡು ಸಾವಿರದ ಏಳರವರೆಗೆ ದ್ವಾರಕಾದಲ್ಲಿ ಕಡಲಾಚೆಯ ಮತ್ತು ಕಡಲತೀರದ ಉತ್ಖನನಗಳನ್ನು ನಡೆಸಿತ್ತು. ಭಾರತೀಯ ನೌಕಾಪಡೆ ಮತ್ತು ಪುರಾತತ್ವ ಇಲಾಖೆಯು ಜಂಟಿಯಾಗಿ ಎರಡು ಸಾವಿರದ ಐದರಲ್ಲಿ ಮತ್ತು ನಂತರ ಎರಡು ಸಾವಿರದ ಏಳರಲ್ಲಿ ಎಎಸ್ಐ ನಿರ್ದೇಶನದ ಮೇರೆಗೆ ಪರಿಶೋಧನೆ ನಡೆಸಿತು. ಆ ಸಮಯದಲ್ಲಿ ಸಮುದ್ರದಲ್ಲಿ ಮುಳುಗಿದ್ದ ದ್ವಾರಕಾ ನಗರದ ಅವಶೇಷಗಳ ಮಾದರಿಗಳನ್ನು ಯಶಸ್ವಿಯಾಗಿ ಹೊರತೆಗೆಯಲಾಯಿತು. ಎರಡು ಸಾವಿರದ ಐದರಲ್ಲಿ ನೌಕಾಪಡೆಯ ಸಹಯೋಗದೊಂದಿಗೆ ಪ್ರಾಚೀನ ನಗರವಾದ ದ್ವಾರಕೆಗೆ ಯಾತ್ರೆಯ ಸಮಯದಲ್ಲಿ ಸಮುದ್ರದ ಆಳದಲ್ಲಿ ಹಲವು ಕೆತ್ತಿದ ಕಲ್ಲುಗಳು ಕಂಡುಬಂದವು ಮತ್ತು ಸುಮಾರು ಇನ್ನೂರು ಮಾದರಿಗಳನ್ನು ಸಂಗ್ರಹಿಸಲಾಯಿತು. ಗುಜರಾತ್ನ ಖಂಬತ್ ಕೊಲ್ಲಿಯ ಬಳಿ ಇರುವ ದ್ವಾರಕಾ ನಗರಿಯ ಕರಾವಳಿ ಪ್ರದೇಶದಲ್ಲಿ ನೌಕಾಪಡೆಯ ಡೈವರ್ಗಳ ಸಹಾಯದಿಂದ ತಜ್ಞರು ಸಮಗ್ರ ಸಮೀಕ್ಷೆ ನಡೆಸಿದರು. ಇದಾದ ನಂತರ ಸಮುದ್ರದೊಳಗೆ ಉತ್ಖನನ ಕಾರ್ಯವನ್ನು ಕೈಗೊಳ್ಳಲಾಯಿತು. ಅಲ್ಲಿ ಸುಣ್ಣದ ಕಲ್ಲಿನ ಬ್ಲಾಕ್ಗಳು ಸಹ ಪತ್ತೆಯಾಗಿದ್ದವು. ಇದಕ್ಕೂ ಮುಂಚೆಯೇ ಪುರಾತತ್ವ ಶಾಸ್ತ್ರಜ್ಞ ಪ್ರೊಫೆಸರ್ ಎಸ್ ಆರ್ ರಾವ್ ಮತ್ತು ಅವರ ತಂಡವು ಸಾವಿರದ ಒಂಬೈನೂರ ಎಪ್ಪತ್ತೊಂಬತ್ತರಿಂದ ಎಂಬತ್ತರ ನಡುವೆ ಸಮುದ್ರದಲ್ಲಿ ಐನೂರ ಅರವತ್ತು ಮೀಟರ್ ಉದ್ದದ ದ್ವಾರಕಾ ಗೋಡೆಯನ್ನು ಕಂಡುಹಿಡಿದಿದ್ದರು. ಆ ಸಮಯದಲ್ಲಿ ಅವರು ಅಲ್ಲಿ ಪಾತ್ರೆಗಳನ್ನು ಸಹ ಕಂಡುಕೊಂಡರು. ಅವು ಕ್ರಿಸ್ತಪೂರ್ವ ಸಾವಿರದ ಐನೂರ ಇಪ್ಪತ್ತೆಂಟರಿಂದ ಕ್ರಿಸ್ತಪೂರ್ವ ಮೂರು ಸಾವಿರಕ್ಕೂ ಹಿಂದಿನವು.
ಇದಲ್ಲದೆ ಅವರು ಸಿಂಧೂ ಕಣಿವೆ ನಾಗರಿಕತೆಯ ಅನೇಕ ಅವಶೇಷಗಳನ್ನು ಸಹ ಕಂಡುಕೊಂಡಿದ್ದರು. ಕುರುಕ್ಷೇತ್ರ ಯುದ್ಧ ನಡೆದ ಸ್ಥಳದಲ್ಲೂ ಕೂಡ ಉತ್ಖನನದ ಸಮಯದಲ್ಲಿ ಅವರು ಅನೇಕ ರಹಸ್ಯಗಳನ್ನು ಕಂಡುಹಿಡಿದರು. ಈಗ ಮತ್ತೊಮ್ಮೆ ಸಮುದ್ರದಲ್ಲಿ ಮುಳುಗಿರುವ ದ್ವಾರಕಾ ನಗರವನ್ನು ಉತ್ಖನನ ಮಾಡಲಾಗುತ್ತಿದೆ. ಇದಕ್ಕೆ ಸಂಬಂಧಿಸಿದ ಇನ್ನಷ್ಟು ರಹಸ್ಯಗಳು ಬಹಿರಂಗಗೊಳ್ಳಲಿವೆ ಎಂದು ಹೇಳಲಾಗುತ್ತಿದೆ. ವಾಸ್ತವವಾಗಿ ಸಾವಿರದ ಒಂಬೈನೂರ ಎಂಬತ್ತರ ದಶಕದಿಂದಲೂ ಯುಎಡಬ್ಲ್ಯೂ ನೀರೊಳಗಿನ ಪುರಾತತ್ವ ಶಾಸ್ತ್ರದ ಸಂಶೋಧನೆಯಲ್ಲಿ ಮುಂಚೂಣಿಯಲ್ಲಿದೆ. ಎರಡು ಸಾವಿರದ ಒಂದರಿಂದ ಈ ವಿಭಾಗವು ಬಂಗಾರಂ ದ್ವೀಪ, ಮಹಾಬಲಿಪುರಂ, ದ್ವಾರಕಾ, ಲೋಕ್ತಕ್ ಸರೋವರ, ಎಲಿಫೆಂಟಾ ದ್ವೀಪದಂತಹ ಸ್ಥಳಗಳಲ್ಲಿ ಪರಿಶೋಧನೆಗಳನ್ನು ನಡೆಸುತ್ತಿದೆ.